ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ನಮ್ಮ ರಾಗಿಹಳ್ಳಿ ಕಾಡಲ್ಲಿ ರಾತ್ರಿ ಸುಮಾರು 10:30 11 ಗಂಟೆಗೆ ಒಂದು ಆಕ್ಸಿಡೆಂಟ್ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಅದು ಆಕ್ಸಿಡೆಂಟು ಅಲ್ಲ, ಅವರಾಗ ಅವ್ರು ಮಾಡ್ಕೊಂಡಿದ್ದು. ಅದೇನಪ್ಪ ಅಂದರೆ,
ಮಾಡಿದ್ದುಣ್ಣೋ ಮಹಾರಾಯ, ಕರ್ಕೊಂಡು ಹೋದ್ನಲ್ಲೋ ಜವರಾಯ.
ನೋಡಿ ಕಾರು ಹೇಗೆ ಛಿದ್ರ ಛಿದ್ರವಾಗಿದೆ. ಹಾಂ, ಕಾರ್ ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಬಿದ್ದೋಗಿದೆ ನೋಡಿ, ಆ ಕಡೆ ಈ ಕಡೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಅವ್ರು ಇನ್ಯಾವ ರೀತಿ ಫೋರ್ಸ್ ಆಗಿ ಬಂದು ಹೊಡೆದಿರ್ಬೇಡ ನೋಡಿ, ಮುಂದೆ ಪಾರ್ಟ್ಸೇ ಇಲ್ಲ ನೋಡಿ, ಇಲ್ಲೆಲ್ಲ ಫುಲ್ ರಕ್ತ ಆಗಿದೆ, ಬ್ಲಡ್ ನೋಡಿ. ಅಪ್ಪ, ಇದು ನೋಡೋಕ್ಕೆ ಒಂಥರ ಆಗುತ್ತೆ. ಈ ಘಟನೆಯಲ್ಲಿ ಇಬ್ಬರು ಸ್ಪಾಟ್ ಔಟು, ಇಬ್ಬರು ಫುಲ್ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಈ ಥರ ಬೇಕಿತ್ತಾ ನೋಡಿ? ಹೋಗ್ಬೇಕು, ತಿನ್ನಬೇಕು, ಉಣ್ಬೇಕು, ಬರಬೇಕು. ಅದು ಬಿಟ್ಬಿಟ್ಟು ಕುಡ್ಕೊಂಡು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿಕೊಂಡು ಅದು ತಪ್ಪು ಅಲ್ವಾ? ಹಾಂ, ಇರೋದೊಂದು ಜೀವ, ಅವ್ರು ಕಾಪಾಡ್ಕೊಬೇಕು. ಬಟ್ ಹೋಗ್ಬಿಟ್ಟಿದ್ದೆ, ಏನು ಮಾಡೋಕ್ಕಾಗಲ್ಲ, ಅದು ಅವ್ರಾಗ ಮಾಡ್ಕೊಂಡಿದ್ದು ಅಷ್ಟೇ. ಇದು ಆಕ್ಸಿಡೆಂಟು ಅಲ್ಲ, ಏನೂ ಅಲ್ಲ. ನೋಡಿ, ಈ ಮರಕ್ಕೆ ಬಂದು ಗುದ್ದಿರೋದು, ಅಲ್ಲಿಂದ ಫೋರ್ಸಾಗಿ ಬಂದು ಈ ಮರಕ್ಕೆ ಬಂದು ಗುದ್ದಿರೋದು ನೋಡಿ. ಅದೆಲ್ಲ ಮಾರ್ಕೆಲ್ಲ ಆಗಿದೆ, ಇದೆಲ್ಲ ಪಾರ್ಟ್ಸ್ಗಳೆಲ್ಲ ಬಿದ್ದೋಗಿದೆ ನೋಡಿ. ನೋಡಿ ಮುಂದೆದು ಗ್ಲಾಸು ನೋಡಿ. ಹಾಂ, ಇಲ್ಲಿ ನೋಡಿ ಪೆಪ್ಸಿ ಬಾಟಲ್ಲು. ಸೊ ಇವರು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ದಾರೆ ಅಂತ ಕುರುಹುಗಳು ಸಿಕ್ಕಿದೆ. ಸೊ ಇದೆಲ್ಲ ಬೇಕಿತ್ತು. ಇವರು ಸ್ಟೂಡೆಂಟ್ಸು, ಹುಡುಗರು ಹೆಂಗಿರ್ಬೇಕು, ಕಾಲೇಜ್ಗೆ ಹೋಗ್ಬೇಕು ಬರಬೇಕು, ಅದನ್ನ ಬಿಟ್ಬಿಟ್ಟು ಕುಡ್ಕೊಂಡು ಇದು ಮಾಡಿಕೊಂಡು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವರು ಕೇರಳ ಮೂಲದವರು ಅಂತ ಗೊತ್ತಾಗಿದೆ. ನೋಡಿ, ಒಂದು ಕ್ಷಣದಲ್ಲಿ ಪ್ರಾಣ ಪಕ್ಷಿ ಹಾರೋಗಿದೆ. ಇವರು ಟೀಚನ್ ಕಾಲೇಜರು ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಎಲ್ಲ ನಾವು ಮಾಡ್ಕೊಳ್ಳೋದು ತಪ್ಪಷ್ಟೇ. ನೋಡಿ, ಎಲ್ಲ ಇಲ್ಲೆಲ್ಲ ಎಲ್ಲ ಫುಲ್ ಚಲ್ಲಾಪಿಲ್ಲಿ ಆಗಿದೆ. ಇದು ಪೂರ್ತಿ ಕಾಡು ನೋಡಿ, ಎಲ್ಲ ಫುಲ್ ಪಾರ್ಟ್ಸ್ ಪಾರ್ಟ್ಸೇ ಎಲ್ಲ ಛಿದ್ರವಾಗ್ಬಿಟ್ಟಿದೆ. ಅಲ್ಲಿ ನಂಬರ್ ಪ್ಲೇಟ್ ಕಾಣಿಸ್ತಿದೆ ನೋಡಿ, ಅದು ಕೇರಳದವರು. ಇದೆಲ್ಲ ಬೇಕಿತ್ತಾ? ಹಾಂ, ಸುಜುಕಿ, ಇದು ಸ್ವಿಫ್ಟ್ ಕಾರು. ರಾತ್ರಿ 10:30ಗೆ ಬರೋ ಅಂಥ ಪ್ರೋಗ್ರಾಮ್ ಆದರೂ ಏನಿತ್ತು ಇವರಿಗೆ? 4 ಜನ ಇರ್ತಾರೆ, ಬೇಕಿತ್ತ ಇದೆಲ್ಲ? ಅಂಥ ಫೋರ್ಸಲ್ಲಿ ಬರೋ ಪ್ರೋಗ್ರಾಮ್ ಆದರೂ ಏನಿತ್ತು? ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡೋ ಪರಿಸ್ಥಿತಿ ಆದರೂ ಏನಿತ್ತು ನೋಡಿ. ಇಲ್ಲಿಂದ ಬಂದು ಇಲ್ಲಿಂದ ಇಲ್ಲೋಗಿ ಅಲ್ಲಿ ಗುದ್ದಿರೋದು ತೋರಿಸಿದ್ನಲ್ಲ ನಿಮಗೆ, ಅಲ್ಲಿ ಗುದ್ದಿರೋದು. ಇದೆಲ್ಲ ಬೇಕಿತ್ತಾ? ನೋಡಿದ್ರೆ ಒಂಥರ ಆಗುತ್ತೆ ಆ ಬ್ಲಡ್ ಕ್ಲಾಟಿಂಗು. ಅಬ್ಬಬ್ಬ. ನೀವು ಅಷ್ಟೇ ಡ್ರೈವ್ ಮಾಡಬೇಕಾದ್ರೆ ಸ್ವಲ್ಪ ಬೇಗ ಹೋಗ್ಬೇಕಾ, ಒಂದು 10 ನಿಮಿಷ ಬೇಗ ಹೋಗ್ಬೇಕಾ, 15 ನಿಮಿಷ ತಗೊಳ್ಳಿ, ಅರ್ಧ ಗಂಟೆ ಹೋಗ್ಬೇಕಾ, ಮುಕ್ಕಾಲು ಗಂಟೆ ತಗೊಳ್ಳಿ. ಸೊ ಏನು ಗಂಟು ಹೋಗಲ್ಲ, ಸರಿನಾ? ನಮ್ಮ ಪ್ರಾಣ ಇಂಪಾರ್ಟೆಂಟು. ಒಂದು ಸಲ ಪ್ರಾಣ ಹೋದರೆ ಮತ್ತೆ ಬರಲ್ಲ. ಈ ಒಂದು ಘಟನೆ ಈ ರಾಗಿಹಳ್ಳಿ ಕಾಡಲ್ಲಿ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಸೊ ಅದು ಅವ್ರ ತಪ್ಪು, ಅವ್ರು ಮಾಡ್ಕೊಂಡಿದ್ದ ತಪ್ಪು, ಏನು ಮಾಡೋಕ್ಕಾಗಲ್ಲ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಲ್ವಾ? ಅದು ಅವ್ರಾಗ ಅವ್ರು ಮಾಡ್ಕೊಂಡಿದ್ದು ತಪ್ಪು ಅಲ್ವಾ? ಆಯ್ಕೆ ಇದೆ ನಮ್ಮ ಕೈಲಿ ಅಂತ ಹೇಳ್ತಾರಲ್ವಾ? ಸೊ ಆ ಥರ ನೋಡಿ, ಫುಲ್ ಬ್ಲಡ್ ಕ್ಲಾಟಿಂಗ್ ಯಾವ ಥರ ಇದೆ. ಎಲ್ಲ ಬ್ಯಾಟ್ರಿ ಸಮೇತ ಫುಲ್ ಮುಂದಿನ ಪಾರ್ಟ್ಸೇ ಕಾರ್ದು ಬಂದುಬಿಟ್ಟಿದೆ ನೋಡಿ. ಏರ್ ಬ್ಯಾಗು ಕೂಡ ಅಲ್ಲಿದೆ.
ಇನ್ನು ಒಳಗಡೆ ನೋಡಿದ್ರೆ ನೋಡಿ, ಒಳಗಡೆ ಆ ಊಟದ ಬಾಕ್ಸನ್ನು ಪಾಪ ಹಂಗೆ ಇದೆ ನೋಡಿ. ಇಲ್ಲಿ ಮುಂದೆ ಇಬ್ಬರು ಮುಂದೆ ಕೂತಿದ್ದಾರಲ್ಲ, ಅವ್ರು ಸ್ಪಾಟ್ ಔಟ್ ಅನಿಸುತ್ತೆ ಮೇ ಬಿ.
ಅವಾಗ್ಲೇ ಶೂಟ್ ಮಾಡ್ಕೊಂಡೈತೆ.
ಸೊ ಹಿಂದೆ ಕೂತಿರೋರು ಇವರು. ಹಿಂದೆ ಸ್ವಲ್ಪ ನೀರೆಲ್ಲ ಆಗಿದೆ, ಬ್ಲಡ್ ಅನ್ನೋದು ನೋಡಿ. ನೀವು ಅಷ್ಟೇ ಹುಷಾರಾಗಿ ಗಾಡಿ ಓಡಿಸಿ. ಧನ್ಯವಾದಗಳು.